ಇವ್ರಿಗೆ ಹೋಗ್ತಾನೆ, ನಾವೀಗ ಇಲ್ಲಿಂದ ಹೊರಡ್ತೀವಿ. Struggles,
ಇದ್ದಾಳೆ
ಶೋಕಿ ಅಲ್ಲ ಅದು, ನನ್ನ ಸಿನ್ಸಿಯಾರಿಟಿ ವ್ಲಾಗ್ ಮೇಲೆ, that is consistency.
ಅಯ್ಯಯ್ಯಯ್ಯಯ್ಯೋ.
Guys, oh my God,
Nine o'clock time and still we are roaming in Jigni.
welcome back to the channel. So ಇವತ್ತಿನ ವ್ಲಾಗ್ ಬಂದು random day in my life. So ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಲೈಕ್ ಎಲ್ಲ ಹರಿಬರಿಯಲ್ಲಿ ಆಗೋಯ್ತು, ಎದ್ದಿದ್ದೆ ಲೇಟು. ಸೊ ಎಂಟೈರ್ ಡೇ ಎಲ್ಲ ಲೇಟ್ ಲೇಟಾಗೆ ನಡೆಯೋದು. ಆ್ಯಂಡ್ ಇವತ್ತು ಬಂದ್ಬಿಟ್ಟು ಅಕ್ಷಯ ತೃತೀಯ. ಸೊ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಆ್ಯಂಡ್ ಈಗ ನಾನೊಂದು ಮದುವೆಗೆ ಹೋಗಬೇಕು, ಅಂದರೆ ರಿಸೆಪ್ಷನ್ಗೆ. ಸೊ ನನ್ನ ಕ್ಲೋಸ್ ಫ್ರೆಂಡ್ ಅವ್ರ ಕಸಿನ್ ಮದುವೆ. ಸೊ ಅದಕ್ಕೆ I thought let's do vlog, ಯಾಕೆ ಮಾಡಬಾರ್ದು ಅಂತ ಮಾಡ್ತಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ನನಗೆ ಒಂದು ಆಗಲ್ಲ ಅಂದರೆ ಮಳೆ. ಸೊ ಎಲ್ಲ ಹುಡುಗಿಗೆ ಮಳೆ ಇಷ್ಟ ಆಗುತ್ತೆ, ಬಟ್ ನನಗೆ ಅದೇನೋ ಮಳೆ ಕಂಡ್ರೆ ಆಗಲ್ಲ. ನನಗೆ ಏನಾದರೂ ಲೈಕ್ ಏನಾದರೂ ಇದು ಮಾಡಬೇಕು ಅಂತ ಅನ್ಕೋತೀನಿ, ಆವಾಗ ಮಳೆ ಪ್ರತ್ಯಕ್ಷ ಆಗಿಬಿಡುತ್ತೆ ಎಲ್ಲಿಂದಲೋ. ಸೊ ಇಷ್ಟು ದಿನ ಬಿಸಿ ಇತ್ತು, ಇಷ್ಟು ಬಿಸಿ ಹವೆ ಹಿಡಿದಿದ್ದು, ಇದು ಆಲ್ ಆಫ್ ಸಡನ್ ಮಳೆ ಬರ್ತಿದೆ. ಅದಕ್ಕೆ ಸ್ವಲ್ಪ ಮೂಡ್ ಆಫ್ ಆಗಿರೋ ಥರ ಆಗಿದೆ, ಅದಕ್ಕೆ ಡಲ್ಲ ಕೂಡ ಇದೆ. So yeah, that's okay, that is saddest part of the day, but that's okay. ಈಗ ಬೇಗ ಬೇಗ ರೆಡಿ ಆಗೋಣ. ನನ್ನ ಫ್ರೆಂಡ್ ಆಲ್ರೆಡಿ ಹೊರಟಿದ್ದಾಳೆ ಆ್ಯಂಡ್ ನಾನು ನೋಡಿ ವ್ಲಾಗ್ ಮಾಡ್ಕೊಂಡಿದ್ದೀನಿ. That's okay. So ಸ್ನಾನ ಎಲ್ಲ ಆಗಿದೆ. ಈಗ ನನ್ನ ಫ್ರೆಂಡ್ ಬರ್ತ್ಡೇ ಬೇರೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಸೊ ಬೇಗ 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 ರೆಡಿ ಆಗೋಣ. Come, let's get started. Green colour dress ಹಾಕಿದಾರಲ್ಲ, ಅದೇ ನನ್ನ ಫ್ರೆಂಡು. ಹಿರಿಯ ತೋರಿಸ್ತೀನಿ. ಏನಿಸ್ತದೆ ಅಂತ ಫ್ರೆಂಡ್ಸ್ ಯಾಕೆ?
Vlog ಮಾಡ್ತಿದ್ಯಾ?
ಹಾಂ, so guys, this is my best friend of the college, ಆಯ್ತಾ?
Hi. Yeah, please follow my Geeks thirty three Instagram I D.
so ಅವಳು ನನ್ಗಿಂತ ತುಂಬ ಫೇಮಸ್. ಸೊ ನಿಮ್ಗೆ ಆಲ್ರೆಡಿ ವ್ಲಾಗ್ ಅರ್ಧಕ್ಕೆ ಅರ್ಧ ಜನಕ್ಕೆ ಅವಳು ಗೊತ್ತಿರುತ್ತೆ. ಹಾಯ್ ಮಾಡು.
Yeah, hi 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 hi.
ಏನಿಸ್ತದೆ ಇಷ್ಟು ಲೇಟಾಗಿ ಬಂದಿದ್ದು ನಾನು?
ನೀನ್ ಯಾವಾಗ್ಲೂ ಲೇಟು, ನಂಗೆ ಇದೇನು ಹೊಸದ್ ಅನ್ಸ್ತಿಲ್ಲ. ಬೇಗ ಬಂದ್ರೆ ಏನಾದ್ರು ಹೊಸದ್ ಅನ್ಸ್ತಿತ್ತು. So it is fine, totally fine. I am used to it.
ಹೆಂಗ್ ಕಾಣಿಸ್ತಾ ಇದೀವಿ ಇಬ್ರು ಅಂತ ಹೇಳಿ, ಆಮೇಲೆ ಔಟ್ಫಿಟ್ ಚೆಕ್ ಮಾಡ್ತೀನಿ.
Please comment ಹಾಕಿ.
ಗೈಸ್, ಬಸ್ ಬರ್ತೀರಾ ಗೈಸ್? ಕಾಯ್ತಾ ಇದ್ದೀವಿ. ಹೋಗೋಷ್ಟ್ರಲ್ಲಿ ಹಿಂಗಿರಲ್ಲ ನಾವು, ಪಕ್ಕ ಇವೆಲ್ಲ ನೋಡ್ಕೊಂಡ್ಬಿಡಿ.
ಇವಾಗ ಹಿಂಗಿದೆ, ಆಮೇಲೆ ನೋಡ್ಕೊಳ್ಳಿ ನಮ್ಮ ಮುಖ ಹೆಂಗಿರುತ್ತೆ ಅಂತ.
ನಾವು ಒಪ್ಕಡೆ ಹೆಂಗಿರಲ್ಲ ನಂಗೆ ಗೊತ್ತು. ಎಲ್ಲ ಇವಳಿಂದಾನೆ ಗೈಸ್. ನಾನು ಫೋರ್ ಓ ಕ್ಲಾಕಿಗೆ ಬಾ ಅಂದೆ, ಬೆಳಗ್ಗೆ ಯಾವ್ದು ಎಂಗೇಜ್ಮೆಂಟಿಗೆ ಹೋಗ್ಬಿಟ್ಟು ಇಷ್ಟು ಲೇಟಾಗಿ ಬಂದಿದ್ದಾಳೆ. ನಾನೇ
ಒಂದ್ ಟೂ ಅವರ್ಸ್ ರೆಡಿ ಆಗಿದ್ದಾಳೆ. ಟೂ ಅವರ್ಸ್, ನಾನು ಅಟ್ಲೀಸ್ಟ್ ಟೆನ್ ಮಿನಿಟ್ಸ್.
ಇಲ್ಲ, ಇದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ತೀನಿ ನೋಡಿ.
ಆವಾಗೆ ಗೊತ್ತಾಗುತ್ತೆ ಯಾರ್ ಮೇಕಪ್ ಜಾಸ್ತಿ ಇದೆ ಅಂತ.
ಎರಡೇ ಲೇಯರ್ ಪ್ರೈಮರು ಫೌಂಡೇಶನ್, ಎರಡೇ ಲೇಯರ್.
ನಾನ್ ಬರೀ ಪೌಡರ್ ಅಷ್ಟೇ.
ಅದು ಸ್ನ್ಯಾಪ್ಚಾಟ್ ಏನಂದ್ರೆ, so finally we got into the bus. Another one hour,
ಇಲ್ಲ, forty five minutes.
forty five minutes reach. ಅಲ್ಲ, ರೀಚ್ ಆಗಲ್ಲ, ಅಲ್ಲಿಂದ ಇನ್ನೊಂದು ಬಸ್ ಹೋಗ್ಬೇಕು, ಇಲ್ಲ ಆಟೋ ಹೋಗ್ಬೇಕು. ನಿಮ್ಗೇನೋ ಒಂದು ತೋರಿಸ್ತೀನಿ ಇಲ್ಲಿ. ಗಾಯ್ಸ್, ನಾವಿಬ್ರು ಕಾಣಿಸ್ತಾ ಇದೀವಿ. ಹಿಂಗೆ ನಾವು ಸೆಲೆಬ್ರಿಟಿ ಆಗ್ಬಿಟ್ಟಿದೀವಿ. ನೈಸ್ ಅಲ್ಲ? ಇಲ್ಲೋಡು, ಮೋಡ ಮುಚ್ಕೊಂಡಿದೆ. ಇಲ್ಲೋಡು, ಎಷ್ಟು ಬ್ರೈಟ್ ಆಗಿದೆ. ಅದು ಇಲ್ಲೋಡು, ಮುಚ್ಕೊಂಡಿದೆ. ಗೈಸ್, ನಾವು ಚಂದಾಪುರದಲ್ಲಿ ಇದೀವಿ ಗೈಸ್. ಅದು ಗೊತ್ತೇ ಆಗಿಲ್ಲ.
ಸಿಕ್ಸ್ ರೀಚ್ ಆಗ್ಬೇಕಿತ್ತು, ಸಿಕ್ಸ್ ಫಾರ್ಟಿ ರೀಚ್ ಆಗಿದ್ದೀವಿ. So let's see, plan, hopefully seven ಹೋಗ್ಬೇಕು ಅನ್ಕೊಂಡಿದೀನಿ.
Hopefully
ನೋಡೋಣ, ಮೋಸ್ಟ್ಲಿ ಏಯ್ಟ್ ಹೋಗ್ತೀವಿ.
ಗೈಸ್, ಬಸ್ ವೇಟ್ ಮಾಡಿದ್ವಿ, ಬಸ್ ಬಂದಿಲ್ಲ. ಅದಕ್ಕೆ ನಾವೀಗ ಆಟೋ ಮಾಡ್ಕೊಂಡು ಹೋಗ್ತಾ ಇದೀವಿ, which is way may better.
ಹೌದು, hopefully reach in time. Seven o'clock ಒಳಗಡೆ ರೀಚ್ ಆಗ್ತೀರ ಅಂತ ಅನ್ಕೊಂಡಿದ್ದೀನಿ. ನೋಡೋಣ.
I don't think so. ಒಂದ್ ಐದು ಹತ್ತು ನಿಮಿಷ ಲೇಟ್ ಆಗ್ಬೋದು ಅಷ್ಟೇ.
ಅಷ್ಟೇ.
ಬಟ್ ಮಳೆ ಬರಕ್ ಮುಂಚೆ ಹೋಗ್ತಾ ಇದೀವಿ, which is really good.
yeah,
ಒಳ್ಳೆ ಡಿಸಿಷನ್ ಮಾಡಿದೀವಿ. Proud of us.
ಹೌದು. ಹಾ
ಹಾ, ಕೇಳ್ಬೇಕಾಗ. ಸೊ ಗೈಸ್, ಫೈನಲಿ ರೀಚ್ಡ್. ಇದ್ದಾರೆ ನೋಡಿ ದೀಪಿಕಾ. ಸೊ ಇವಾಗ ಬಂದು ರೀಚ್ ಆಗಿದ್ವಿ. ಪರವಾಗಿಲ್ಲ, ಒಂದು ಲೆವೆಲ್ ನನ್ನ ಮೇಕಪ್ ಚೆನ್ನಾಗಿ ಕಾಣಿಸ್ತದೆ. Proud of my makeup skills, yeah.
Yeah,
So ಇವಾಗ ರೀಚ್ ಆಗಿದ್ದೀವಿ, will go get it.
ನಂಗೇನ್ ಮೇಕಪ್ ಬೇಡ.
ಹಂಗಂತ ಪುಂಗ್ತಾಳೆ, ಅವ್ಳು ಮೇಕಪ್ ಹಾಕಿದ್ದಾಳೆ, ಆಮೇಲೆ ತೋರಿಸ್ತೀನಿ ಬನ್ನಿ. ನೋಡಿ ಚೌಟ್ರಿ ಇಲ್ಲಿ ನೋಡಿ, ಇದು ಅಂಟಿಲ್ಲ. ಸ್ಟ್ರಗಲ್ ನೋಡಿ, ಹೆಂಗ್ ಬಾಲ್ ಬಾಲ್ತಾ ಇದೀವಿ ಅಂತ. ನಮ್ಗೆ ಮದ್ವೆ ಆಗೋರ್ ಹೆಸರು ಕೂಡ ಗೊತ್ತಿಲ್ಲ.
ನಂಗೆ ಗೊತ್ತು, Ashok and Raj Rajani something, Rajani something.
ಅದು ಯಾವಾಗ ಗೊತ್ತು ಕೇಳಿವಲ್ಲ? ಯಾವಾಗ ಗೊತ್ತಾಯ್ತು ದೀಪ್ಸ್ ನಿಂಗೆ?
Kiran invitation card ಕಳಿಸಿದಾಗ.
ಇವಾಗ ಅಂತ ಹೇಳು. ಒಳ್ಳೆ ಡವ್ ಮಾಡ್ತಾನೆ ಅಪ್ಪ. ಬೇಗ ಬೇಗ ಬರೀ. ಪ್ರಾಬ್ಲಮ್ ಇವತ್ತೆಲ್ಲ ಆಗತ್ತೆ, ಇವತ್ತೆಲ್ಲ ಆಗತ್ತೆ. Struggles, look at our struggles. ಏ ನೋಡಿ ಗಾಯ್ಸ್, ಇವ್ರ ಕಾಲು. ದೀಪು, ಆಯ್ತಾ?
ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಮಳೆ ಮಳೆ ಮಳೆ.
ಮಳೆ ಬರ್ತಿದೆ, ಬಟ್ ಇನ್ ರೀಚ್.
ಗೈಸ್ ನೋಡಿ, ಆನ್ ಟೈಮ್ ಬಂದಿದೀವಿ. ಹುಡುಗ ಹುಡುಗಿನೇ ನಾವು ಬಂದಿಲ್ಲ, ನಾವು ಬಂದಿದ್ದೀವಿ. ಅಂಡ್ ಹುಡುಗ ಹುಡುಗಿ ಅಲ್ಲಿದ್ದಾರೆ. And the funniest part is, ನಮ್ಮ ಫ್ರೆಂಡ್ ಫೋನ್ ಪಿಕ್ ಮಾಡ್ತಾ ಇಲ್ಲ. ಇಲ್ಲೆಲ್ಲ ನಮ್ಮ ಮಕ್ಕ ಮಕ್ಕ ನೋಡಿ ಎಲ್ಲ ಹೆಂಗ್ ನೋಡ್ತಾರೆ.
ಯಾರಂದ್ರೆ ಯಾರು ಗೊತ್ತಿಲ್ಲ. ಓ ಮೈ ಗಾಡ್, it's
ಆದ್ರೂ I appreciate ನಾವು ಬಂದಿದೀವಿ ಆನ್ ಟೈಮ್ಗೆ ಅಂತ.
ಹಾ, ಧೈರ್ಯ ಮಾತ್ರ.
ಹೆಂಗ್ ಹೋಗ್ತೀವೋ ನಮ್ಮ ಅಪ್ಪನಾಗೂ ಗೊತ್ತಿಲ್ಲ.
ಸೊ ಇನ್ ಟೈಮ್ ಬಂದಿದ್ದೀರಿ. ಏ, ಮತ್ತೆ ಹೇಳ್ಬೇಕು ನಾನು, Deeps twenty three Instagram I D, please follow.
ಇವಾಗ ಮಾತ್ ಇವಾಗ ಮಾತಾಡೋದು.
Chandana is doing her outfit check.
ಊಟಕ್ಕೆ ಬಂದ್ಬಿಟ್ಟಿದೀವಿ because already time ಆಗಿದೆ ನಮಗೆ. ಟೈಮ್ ಬಂದು ಎಷ್ಟು ಗೊತ್ತಾ? Seven fifty three. Already late. ಬೇಗ ಬೇಗ ಊಟ ಮಾಡಿ.
First ಊಟ ಮಾಡಿ, ಆಮೇಲೆ ಫೋಟೋ, ಆಮೇಲೆ ಫ್ರೆಂಡ್ಸ್ ಎಲ್ಲ ಮಾತಾಡ್ಸ್ಕೊಂಡು then we'll go home.
ಇನ್ನೊಂದು ವಿಷಯ ಏನಂದ್ರೆ, ನಮ್ಮನ್ನ ಇನ್ವೈಟ್ ಮಾಡಿರೋರು ಇಲ್ಲ ಚೌಟ್ರಿಗೆ ಬಂದಿಲ್ಲ, ನಾವು ಬಂದಿದ್ದೀವಿ. ನಮಗಿಲ್ಲಿ ಯಾರೂ ಗೊತ್ತಿಲ್ಲ, ಆದ್ರೂ ಅಷ್ಟು ಬೇಗ ತಿನ್ನಕ್ ಬಂದಿದ್ದೀವಿ.
Yeah, correct.
ಆ ನಮ್ಮನ್ನ ಇನ್ವೈಟ್ ಮಾಡಿರೋ ಮಹಾನ್ ಭಾವನ ಆಮೇಲೆ ತೋರಿಸ್ತೀವಿ.
ಆಮೇಲೆ ತೋರಿಸ್ತೀನಿ ಕಿರಣ್ ಅಂತ.
ಆ ಆನಂದ್ ಮಗನೇ ಇನ್ನೂ ಬಂದಿಲ್ಲ ಮದ್ವೆಗೆ. ಅವ್ರ ಕಸಿನ್ ಮದ್ವೆಗೆ ನಾವು ಬೇಗ ಬಂದಿದ್ದೀವಿ.
Kiran, you have wait.
Watch vlog, ನೀವ್ ಹೆಂಗ್ ಬೈಕೊಂಡಿದೀವಿ ಅಂತ
ಹಾ.
ನೋಡಿ. ಹೆಂಗಾಗ್ಬಿಟ್ಟಿದೆ. ಹುಲ್ಲೆಳೆ ಮಾತ್ರ ಚೆನ್ನಾಗಿದೆ.
ಅಂಡ್ ಕಾಮಿಡಿ ಪಾರ್ಟ್ ಏನಂದ್ರೆ ನೈನ್ಟೀನ್ ನೈನ್ಟೀನ್ ಪರ್ಸೆಂಟ್ ಚಾರ್ಜ್ ಇದೆ. ಬಟ್ the thing is ಈ ಶೋಕಿ ಮಾಡ್ತಿದ್ದಾಳೆ ವ್ಲಾಗು.
ಶೋಕಿ ಅಲ್ಲ ಅದು, ನನ್ನ ಸಿನ್ಸಿಯಾರಿಟಿ ವ್ಲಾಗ್ ಮೇಲೆ. That is consistency, that is vlog is ಹಿಂಗೆ
ಅಯ್ಯಯ್ಯಯ್ಯಯ್ಯೋ, one percent ಆಗುತ್ತೆ ಇನ್ನು ಸ್ವಲ್ಪ ಹೊತ್ತು. Because of charge content ನೀಟಾಗಿ ಕೊಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್.
guys.
ಜಾಸ್ತಿ ವ್ಲಾಗ್ನ ಶೂಟ್ ಮಾಡೋಕ್ಕಾಗಲ್ಲ. ಚಾರ್ಜ್ ಹಾಕೊಂಡು ಬರಲ್ಲ ಗುರು ಮನೆಯಿಂದ.
ಒಪ್ಪ
ಏನ್ ಗುರು ನೀನು, ಯಪ್ಪ,
ಇರಿ ಗೈಸ್, ಅವಳ ಫೋನ್ ಅವಳು ಇಲ್ಲ ಅಲ್ಲಿ ಆಕ್ಚುಲಿ.
ಕಾಣಿಸಲ್ಲ ಹಂಗೆ.
ನೋಡಿ ಅಲ್ಲಿ
I have power save mode on ಮಾಡಿದ್ದೀನಿ ಇವಾಗ ನೋಡಿ.
ಫೋಟೋ ನಂಬರ್ ರಿವೀಲ್ ಮಾಡ್ಬೇಡ. ಸಂಭವ ಇದೆ. ಓಕೆ, that's okay. ಅವಳ ಫೋನಲ್ಲಿ ಮಾಡ್ತೀನಿ ವ್ಲಾಗ್. ಗೈಸ್, ಇದೊಂದು ಹಾಕೊಂಡಿಲ್ಲ ಕ್ಯಾಲರೀಸ್ಗೋಸ್ಕರ.
ಅದಕ್ಕೆ ನಾನು ತಿಂತೇನೆ, ಇದನ್ನೇ ತಿಂತೀನಿ.
ಎಲ್ಲ ಹಾಕೊಂಡಿದ್ದಾಳೆ, ಎತ್ಕೊಂಡು ಎತ್ಕೊಂಡು ತಿಂತಾ ಇದ್ದಾಳೆ. What's your
actually ಚೆನ್ನಾಗಿದೆ.
ನೀನ್ ಪೂರಾ ತಿನ್ನೋದ್ ಮಾಡ್ತೀನಿ ದೀಪ್ಸ್, ನೀನ್ ತಿನ್ನೋದ್ ಮಾಡ್ತೀನಿ ಕೈಯಲ್ಲಿ. I reveal that today, proper content.
ನಾನು ಮಾಡಲ್ಲ. This is
Tell hi to my vlog.
Hi.
So this is Kiran. ಈ ಮಹಾನ್ ಬಾಬಾ ಇವಾಗ ಬರ್ತಾ ಇದ್ದಾನೆ. ನಾವು ಬಂದ್ವಿ, ಊಟ ಮಾಡ್ತಾ ಇದೀವಿ and is coming now. What made you so long?
ಹೇಳು ರೀಸನ್ ಏನು ಇವಾಗ?
Dressing, dressing, dressing.
ನಿಜ ಹೇಳು.
And you look damn good.
Yeah, looking good as always, handsome.
ನನ್ನ ಫೇವ್ರೇಟ್ ಕಲರ್ ಬೇರೆ.
ಹಾ,
That is it is making you look good.
Hi again.
So here is Kiran. ಅವಾಗಲೇ ನೋಡಿದಾರಲ್ಲ. ಬಾ
ಕಾಲೇಜಲ್ಲಿ ಸಿಸ್ಟರ್ಸ್ನ ಮಾಡ್ಕೊಳ್ಳಲ್ಲ.
ಗೈಸ್, ಫೋಟೋ ತಗೊಂಡಿದ್ದಾಯ್ತು. ನಾನು ವಿಡಿಯೋ ಇಲ್ಲ ಅದಕ್ಕೆ. ಓಕೆ, ಟೆಲ್ ಬಾಯ್.
Bye bye.
ನಾನು ಕಂಟಿನ್ಯೂ ಆಗ್ತೀನಿ ವ್ಲಾಗಲ್ಲಿ. ಯಾ,
ಇವ್ರಿಗೆ ಹೋಗ್ತಾರೆ, ನಾವೀಗ ಇಲ್ಲಿಂದ ಹೊರಡ್ತೀವಿ.
ಬಾಯ್.
Thanks for inviting us.
ಬಾಳ್ ಬಾಳ್ತಾ ಇದೀಯ.
ಹೊಡ್ತೀರ ನೋಡಿ. ಅಬ್ಬಾ.
Guys, oh my God.
Nine o'clock time and still we are roaming in Jigani.
And now we are coming in a different bus route.
ಇವ್ನು ನಂಬ್ಕೊಂಡ್ರೆ ನಾನು ಮನೆಗೆ ಹೋಗೋದಿಲ್ಲ ಇವಾಗ.
ಅವಳೆಲ್ಲ ನನ್ನ ಮೇಲೆ ಹೇಳ್ತಾ ಇದ್ದಾಳೆ. ಅವಳು ಇನ್ನೊಂದು ಎರಡು ಮೂರು ವಿಡಿಯೋ ಬಿಡ್ತೀನಿ ನೋಡಿ.
ನಿನಗೂ ಗೊತ್ತು ತಾನೆ?
ಇದು ಯಾವುದೋ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದೀವಿ. ಬರುವಾಗ ಹಾಂ ಬರುವಾಗ ಒಂದು ಬಸ್ಸಲ್ಲಿ ಬಂದ್ವಿ, ಹೋಗುವಾಗ ಒಂದು ಬಸ್ಸಲ್ಲಿ ಹೋಗ್ತಾ ಇದೀವಿ.
ಯಾವ್ದೋ ಅಲ್ಲ, Jigani A B C bus stop.
ಇವಾಗ ನನಗೆ ಅಜ್ಜಿ ಅಂತಿದ್ದಾರೆ.
ಅಲ್ಲ, ಬೇರೆ ಬೇರೆ ಬಸ್ಸಲ್ಲಿ ಹೋಗ್ಬೇಕು, ಬಟ್ ರೂಟ್ ಚೇಂಜ್ ಮಾಡಿದೀವಿ ಇವಾಗ. We not going from Chandapur via B T M, but we are going from Bannerghatta, Jigani, Jambusar Dinne and ನಮ್ಮನೆ.
ಯಾ, ನಾನು ಇವ್ರ ಮನೆಗೆ ಹೋಗ್ತೀನಿ.
ಅಲ್ಲಿ ಸ್ವಲ್ಪ ವಾಕ್ ಕಂಟಿನ್ಯೂ ಮಾಡ್ತೀವಿ ಸದ್ಯಕ್ಕೆ. ಬಾಯ್.
Bye. We back to home.
ಹೌದು.
ಅಂದರೆ ನಮ್ಮನೆಲ್ಲ, ದೀಪು ಮನೆ.
ಹಾ, ಯಾ, ಹಾಯ್ ಹಾಯ್ ಹಾಯ್. ಏನ್ ಗೊತ್ತಾ, ಒಂದು ಮದ್ವೆನ ಕತೆ ಏನಂದ್ರೆ, ಮೂರು ಬಸ್ಸು, ಮೂರು ಆಟೋ, ಒಂದು ಮದ್ವೆ. ಲಾಸ್ಟ್ ಫೈನಲಿ ನಮ್ಮ ಮನೆಗೆ ಬಂದಿದ್ದೀವಿ.
ಕ್ರೇಜಿ. ಮೂರು ಬಸ್ಸು, ಮೂರು ಆಟೋ ಆ್ಯಂಡ್ ಎರಡು ರೂಟು, ಎರಡು ಡಿಫ್ರೆಂಟ್ ರೂಟಲ್ಲಿ ಬಂದಿದ್ದೀವಿ.
ಹೌದು. ಹಾ, ಯಾಕಂದ್ರೆ ಫಸ್ಟ್ ರೂಟು ಸಿಲಿಪೋರ್, ಚಂದಾಪುರ, ಆನೇಕಲ್.
ಹೋಗ್ತಂದ್ರೆ
ಬರೋ ರೂಟು ಜಿಗಣಿ, ಬನ್ನೇರುಘಟ್ಟ, ಕೊನ್ ಕೋಲಿಫಾರಂ ಗೇಟ್ ಅಂಡ್ ನಮ್ಮನೆ.
ಜಿಗಣಿ. Yes,
so two ರೂಟ್ಸ್ನ.
and we finally reached. And Kiran, if you're watching this vlog, it's because of you <laughs>
ಅಯ್ಯೋ, yeah, thanks Kiran for calling us, inviting us so well.
and treating us so well.
Yeah, you respected so well. Thank you.
Thank you.
Worth ಅನ್ಸ್ತು ಬಂದಿದ್ದಕ್ಕೆ, ಸೊ ನೋ ಪ್ರಾಬ್ಲಮ್.
ಹ್ಮ್ ನಮ್ಮಿಬ್ಬರದ್ದು ಫಸ್ಟ್ ಮದುವೆ ಅಟೆಂಡ್ ಮಾಡ್ತಿರೋದು.
ಹಾ, ಹೌದೌದು.
Okay, fine, we'll end this vlog here. Hope you guys enjoy this vlog.
ಮತ್ತೆ ಮರಿಬೇಡಿ, ದೀಪ್ಸ್ ಟ್ವೆಂಟಿ ತ್ರೀ ನನ್ನ Instagram I D, please do follow. Again I repeat, Deeps twenty three.
Yes, ನನ್ನ ವ್ಲಾಗಲ್ಲಿ ಓಕೆ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಪ್ಲೀಸ್ ನೀವು ಇವಳ ಅಕೌಂಟ್ನ ನೀವು ಫಾಲೋ ಮಾಡಿ and you will be worth, no regrets follow ಮಾಡಿದ್ಮೇಲೆ, <laughs> that's for sure.
Mention ಮಾಡು, ಫಾಲೋ ಮಾಡಿ.
And hope you like this vlog. Don't forget to subscribe the channel, like this video and share. See you again in the next vlog. Bye.